ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ಅಪ್ಡೇಟ್ ಕಡೆ ಹೋಗೋಣ. B M T C K S R T C bus ನೌಕರರು ಪ್ರತಿಭಟನೆಗೆ ಮುಷ್ಕರಕ್ಕೆ ಪ್ಲಾನ್ ಮಾಡಿದರು. ಸೊ ಕರ್ನಾಟಕ ಸರ್ಕಾರ ಬಂದು ಸೊ ಪ್ರತಿಭಟನೆ ಮಾಡಬೇಡಿ, ನಿಮ್ಮ ಅಗತ್ಯಗಳನ್ನು ನಾವು ಪೂರೈಸ್ತೀವಿ ಎಂಬುದಾಗಿ ಹೇಳಿ ಪ್ರತಿಭಟನೆಯನ್ನ ಅಲ್ಲೇ ರದ್ದು ಮಾಡಿದೆ. ಇನ್ನು ತಾತ್ಕಾಲಿಕವಾಗಿ ರದ್ದಾಗಿದೆ ಅಷ್ಟೇ, ಇನ್ನು ಏನಾಗುತ್ತೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ನೋಡಿದರೆ ನಾವು ಖ್ಯಾತ ಮ್ಯೂಸಿಕ್ ಡೈರೆಕ್ಟರ್, ಸೊ ನಮ್ಮ ಕನ್ನಡದ ಮ್ಯೂಸಿಕ್ ಡೈರೆಕ್ಟರ್ ಅವರ ಮಗ ಖ್ಯಾತ ಅವರು ಪ್ರಸಿದ್ಧಿಯಾದವರ ಅವರ ಮಗ ಸೊ ಹದಿನಾಲ್ಕು ವರ್ಷ ಬೆಂಗಳೂರಲ್ಲಿ ಒಂದು ಪ್ರಸಿದ್ಧವಾದ ಏರಿಯಾದಲ್ಲಿ ಅವರು ನೇಣು ಹಾಕೊಂಡು ಸೊ ಪ್ರಾಣವನ್ನ ಬಿಟ್ಟಿದ್ದಾರೆ ಎಂಬುದಾಗಿ ಕೂಡ ನಾವು ಹೇಳ್ಬೋದು. ಸೊ ಸ್ನೇಹಿತರೆ, ನೆಕ್ಸ್ಟ್ ನ್ಯೂಸ್ ನೋಡಿದ್ರೆ ನಾವು ಕಾಂಗ್ರೆಸ್ ಪಾರ್ಟಿಯಿಂದ ಫ್ರೀಡಂ ಪಾರ್ಕ್ ಅಲ್ಲಿ ರಾಹುಲ್ ಗಾಂಧಿ ಸೇರಿ ಮತ್ತೆ ಕಾಂಗ್ರೆಸ್ ಪಾರ್ಟಿಯವರು ಸೇರಿ ಪ್ರತಿಭಟನೆಯನ್ನ ಇಟ್ಟಿದ್ರು. ಆದರೆ ಅದನ್ನು ಕೂಡ ಕೆಲವೊಂದು ವಿಳಂಬ ಮಾಡಿದ ಬಿಜೆಪಿ ಕೂಡ ಅದನ್ನ ಮಾಡಬಾರದು ಎಂಬುದಾಗಿ ಬಿಜೆಪಿಯವರು ಟೀಕೆ ಮಾಡ್ತಿದ್ದಾರೆ ಸ್ನೇಹಿತರೆ. ನೆಕ್ಸ್ಟ್ ನ್ಯೂಸ್ ನಾವು ನೋಡಿದ್ರೆ ಈ ಖಾತಾ. ಸೊ ಈ ಖಾತಾ ನೋಟಿಸು ತುಂಬಾ ಮಧ್ಯಮ ವರ್ಗದವರಿಗೆ ತುಂಬಾ ಅಂದ್ರೆ ತುಂಬಾ ಸಮಸ್ಯೆ ಆಗಿದೆ ಎಂಬುದಾಗಿ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಸೊ ಪಾರ್ಕಿಂಗ್ ಸ್ಥಳಕ್ಕೂ ಈ ಖಾತಾ ಸ್ಥಳ ಜಾಗದ ಕೆಲವೊಂದು ಪಾರ್ಕಿಂಗ್ ಸ್ಥಳಕ್ಕೂ ದುಡ್ಡನ್ನ ಕೇಳ್ತಿದ್ದಾರೆ ಎಂಬುದಾಗಿ ಮಧ್ಯಮ ವರ್ಗದವರು ಸರ್ಕಾರದ ಮೇಲೆ ದೂರನ್ನು ಹೇಳ್ತಿದ್ದಾರೆ ಸ್ನೇಹಿತರೆ. ನೆಕ್ಸ್ಟ್ ನ್ಯೂಸ್ ನೋಡಿದ್ರೆ ಬನ್ನೇರುಘಟ್ಟ ಹತ್ರ ಬಿ ಡಿ ಎ ಲೇಔಟ್ ಕೂಡ ಮಾಡ್ತಿದ್ದಾರೆ ಅರಣ್ಯದ ಹತ್ರ. ಸೊ ಆರ್ ಸಾವಿರದ ಇನ್ನೂರ ಹದಿನೇಳು ಎಕರೆಯಲ್ಲಿ ಬಿ ಡಿ ಎ ಲೇಔಟ್ ಮಾಡ್ತಿದ್ದಾರೆ ಸ್ನೇಹಿತರೆ. ನೆಕ್ಸ್ಟ್ ನ್ಯೂಸ್ ನೋಡಿದ್ರೆ ಯೆಲ್ಲೋ ಲೈನ್ ಮೆಟ್ರೋ. ಸೊ ನಮಗೆ ಖುಷಿ ವಿಷಯ ಅಂತ ಹೇಳ್ಬಾರ್ದು, ತುಂಬಾ ದಿನದಿಂದ ಆ, ನಿಂತಿದಂತ ಯೆಲ್ಲೋ ಲೈನ್ ಮೆಟ್ರೋ ಇವಾಗ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬೊಮ್ಮಸಂದ್ರದವರೆಗೆ ಸುಮಾರು ಹತ್ತೊಂಬತ್ತು ಕಿಲೋಮೀಟರ್ಗಿಂತ ಹೆಚ್ಚಾದ ಒಂದು ಮಾರ್ಗ, ಲಾಂಗ್ ಡಿಸ್ಟೆನ್ಸ್ ಅಂತಾನು ಹೇಳ್ಬೋದು ನಾವು. ಅದು ಕೂಡ ಇದೇ ತಿಂಗಳು ಹತ್ತನೇ ತಾರೀಕು ಪ್ರಧಾನಿ ಮೋದಿಯವರು ಬಂದು ಉದ್ಘಾಟಿಸಲಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಅಪ್ಡೇಟು. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮತ್ತೊಂದು ನ್ಯೂಸ್ ಅಲ್ಲಿ ಸಿಗೋಣ, ಅಲ್ಲಿವರೆಗೂ.